ನಮಸ್ಕಾರ ವೀಕ್ಷಕರೇ. ಹೀಗೆ ಒಂದಷ್ಟು ಮೊಬೈಲ್ನಲ್ಲಿ ನ್ಯೂಸ್ಗಳನ್ನ ನೋಡ್ತಾ ಇದ್ದೆ. ನೋಡುವಾಗ ಒಂದು ಸ್ಕೀಮ್ ಬಗ್ಗೆ ನೋಡಿದೆ ಇಲ್ಲಿ, ಅಟಲ್ ಪಿಂಚಣಿ ಯೋಜನೆ ಅಂತ. ಇದೇನು ಇವತ್ತಿನ ಯೋಜನೆ ಏನಲ್ಲ, ಭಾಳ ವರ್ಷಗಳ ಹಿಂದೆಯೇ ಬಂದಿರತಕ್ಕಂಥ ಯೋಜನೆ ಇದು. ಏನಪ್ಪ ಅಂತಂದರೆ, ತಿಂಗಳಿಗೆ ಒಂದು 210 ರೂಪಾಯಿನ ಕಟ್ಟಿ 5,000 ರೂಪಾಯಿವರೆಗೆ ಮಾಸಿಕವಾಗಿ ಪಿಂಚಣಿ ತಗೊಳ್ತಕ್ಕಂಥ ಒಂದು ಯೋಜನೆ ಇದು, ಅಟಲ್ ಪಿಂಚಣಿ ಯೋಜನೆ ಅಂತಕ್ಕಂಥದ್ದು. 2015ರಲ್ಲೇ ಬಂದಿದೆ. ಈ ಒಂದು ಯೋಜನೆ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತು, ಒಂದಷ್ಟು ಮಾಹಿತಿಗಳನ್ನ ಕೊಡಬೇಕು ಅಂತ ಅನ್ನಿಸ್ತು. ಯಾಕೆಂದರೆ ಇದು ಮೊದಲಿಂದಲೇ ಇದೆ, ಆದರೂ ಭಾಳ ಉಪಯುಕ್ತವಾಗಿದೆಯಲ್ಲ ಅಂತ ಅನ್ನಿಸ್ತು ಈಗ ನೋಡುವಾಗ. ನಾನು ಮಾಡಿಸಿಲ್ಲ ಇದನ್ನು ಬಹುಶಃ ಈಗ ಮುಂದಿನ ದಿನಗಳಲ್ಲಿ ನಾನು ಮಾಡಿಸ್ತೇನೆ. ಯಾಕೆಂತಂದರೆ ಇದನ್ನು ನೋಡುವಾಗ ನನಗೆ ಹಂಗೆ ಅನ್ನಿಸ್ತು, ಇದನ್ನು ಮಾಡಿದ್ರೆ ಅನುಕೂಲ ಆಗಬಹುದು ಅಂತಕ್ಕಂಥದ್ದು. ಭಾಳ ದೊಡ್ಡ ಅಮೌಂಟನ್ನು ಕಟ್ಟಬೇಕಾಗಿ ಬರಲ್ಲ. ತಿಂಗಳಿಗೆ 210 ರೂಪಾಯಿಂದ ಸ್ಟಾರ್ಟ್ ಆಗ್ತಕ್ಕಂಥ ಒಂದು ಮಾಸಿಕ ಕಂತನ್ನು ಕಟ್ತಾ ಹೋದರೆ ನಂತರ ಮಾಸಿಕ 5,000 ರೂಪಾಯಿ, 1,000, 2,000 ಈ ಥರ ಸಿಗ್ತಕ್ಕಂಥದ್ದು. ಮತ್ತು ಯಾರು ನಾಮಿನಿಯರ್ ಇರ್ತಾರೆ ಅವ್ರಿಗೂ ಸಹ ಲಕ್ಷದ ಲೆಕ್ಕದಲ್ಲಿ ಒಂದು ಅಮೌಂಟ್ ಬರ್ತದೆ. ಅಂತಹ ಒಂದು ಯೋಜನೆ ಇದು, ಅಟಲ್ ಪಿಂಚಣಿ ಯೋಜನೆ ಅಂತಕ್ಕಂಥದ್ದು, APY Atal pensions Yojana ಅಂಥೇಳಿ. ಭಾರತ ಸರ್ಕಾರದ ಪ್ರಮುಖ ಸಾಮಾಜಿಕ ಭದ್ರತೆ ಯೋಜನೆ ಇದು. ಇದು ಯಾರಿಗೆ ಅಂತಂದರೆ ಅಸಂಘಟಿತ ವಲಯದ ಕಾರ್ಮಿಕರು ಯಾರಿರ್ತಾರೆ ಅಂತಂದರೆ ಮನೆಗೆಲಸಗಾರರು, ರಿಕ್ಷಾ ಚಾಲಕರು, ಕೃಷಿ ಕಾರ್ಮಿಕರು, ಸಣ್ಣ ವ್ಯಾಪಾರಿಗಳು, ಸಂಘಟಿತ ವಲಯದ ಕ್ಷೇತ್ರದ ಕಾರ್ಮಿಕರು ಅಂದಂಗೆ ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ ಇದರಲ್ಲಿ. ಯಾರು ಏನದು ಟ್ಯಾಕ್ಸ್ ಯಾರು ಕಟ್ಟೋದಿಲ್ಲ ಅಂಥವರೆಲ್ಲರೂ ಜಾಯ್ನ್ ಆಗಬಹುದಾದಂಥ ಸ್ಕೀಮ್ ಇದು. ನಿವೃತ್ತಿ ನಂತರ ಆರ್ಥಿಕ ಸುರಕ್ಷತೆಯನ್ನು ನೀಡತಕ್ಕಂಥ, ಅಂದರೆ ಒಂದು ವಯಸ್ಸಾದಮೇಲೆ 60 ಇಯರ್ಸ್ ದಾಟಿದ ಮೇಲೆ, 60 ವರ್ಷ ಆದಮೇಲೆ ಇದರ ಯೋಜನೆಯನ್ನು ಅದರ ಪ್ರತಿಫಲವನ್ನು ಪಡೆದುಕೊಳ್ಳುವಂಥ ಸಮಯ ಬರ್ತದೆ. ಸೊ ಈ ಯೋಜನೆ 2015ರಲ್ಲೇ ಇದು ಸ್ಟಾರ್ಟ್ ಆಗಿರತಕ್ಕಂಥ ಒಂದು ಯೋಜನೆ ಇದು. ಸೊ ಈ ಯೋಜನೆಯ ಉದ್ದೇಶ ಬಂದು ಅಸಂಘಟಿತ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ಥಿರವಾದ ಒಂದು ಮಾಸಿಕ ಪಿಂಚಣಿಯನ್ನು ಒದಗಿಸುವಂಥದ್ದು, ಹಾಗೆ 60 ವರ್ಷದ ನಂತರ ಆರ್ಥಿಕ ಸ್ವಾತಂತ್ರ್ಯವನ್ನು ಕಲ್ಪಿಸುವಂಥ ಒಂದು ಉದ್ದೇಶ ಇರ್ತದೆ. ಹಾಗೆ ಸಣ್ಣ ಹೂಡಿಕೆ ಮೂಲಕ ದೀರ್ಘಾವಧಿಯ ಲಾಭವನ್ನು ಪಡಿತಕ್ಕಂಥ ಒಂದು ಉದ್ದೇಶ ಈ ಯೋಜನೆಯದ್ದು ಆಗಿರ್ತದೆ, ಜನರಿಗೆ ಸಿಗುವಂಥದ್ದು ಇದು. ಸೊ ಹಾಗೆ ಇದು 2015ರಲ್ಲೇ ಪ್ರಾರಂಭ ಆಗಿದೆ ಅಂತ ಹೇಳಿದೆ. ಮತ್ತು ಇದು PFRDA ಅಂದರೆ ಪಿಂಚಣಿ ನಿಧಿ ನಿಯಂತ್ರಣ ಮತ್ತು ಅಭಿವೃದ್ಧಿ ಪ್ರಾಧಿಕಾರದಿಂದ ಬಂದಿರತಕ್ಕಂಥ ಒಂದು ಯೋಜನೆ. ಇದರ ವಯೋಮಿತಿ ಬಂದು 18ರಿಂದ 40 ವರ್ಷದ ಒಳಗೆ ಯಾರಿದ್ದೀರಿ ಅವರು ಈ ಯೋಜನೆಗೆ ಪಾಲುದಾರರಾಗಿ ನೀವು ನಿಮ್ಮ ಅಮೌಂಟನ್ನು ಕಟ್ತಾ ಹೋಗೋದು, ನಂತರದ ದಿನಗಳಲ್ಲಿ ನಿಮಗೆ ಪೆನ್ಷನ್ ಸಿಗ್ತಾ ಹೋಗ್ತದೆ ಅಂತ. ಇದರ ಕನಿಷ್ಠ ಹೂಡಿಕೆ ಬಂದು 20 ವರ್ಷಗಳು ಅಂತ ಬರ್ತದೆ. ಸೊ ಯಾವಾಗ ಪೆನ್ಷನ್ ಬರಲಿಕ್ಕೆ ಶುರುವಾಗುತ್ತೆ ಅಂತಂದರೆ, ನೀವು 18ರಿಂದ 40 ವರ್ಷದ ಒಳಗಡೆ ನೀವೇನಾರ ಅಮೌಂಟ್ ಕಟ್ಟಲಿಕ್ಕೆ ಶುರು ಮಾಡಿದರೆ 60 ವರ್ಷದ, ಅಂದರೆ ನಿಮಗೆ 60 ವರ್ಷ ಆಗುವವರೆಗೆ ಕಟ್ಟಬೇಕಾಗ್ತದೆ. 60 ವರ್ಷದ ನಂತರ ಅದರ ಮಾಸಿಕ ಪಿಂಚಣಿ ಆಯ್ಕೆಗಳು ಬರ್ತದೆ. 1,000, 2,000, 3,000, 4,000, 5,000, ಈ 5 ಡಿನಾಮಿನೇಷನಲ್ಲಿ ನೀವು ಪೆನ್ಷನನ್ನು ಪಡೆದುಕೊಳ್ಳಲಿಕ್ಕೆ ಅರ್ಹರಾಗ್ತೀರಿ.
ಸೊ ಇದು ಒಂದು ಸರ್ಕಾರದ ಖಾತ್ರಿ, ಕನಿಷ್ಠ ಪಿಂಚಣಿ ಖಾತ್ರಿ ಅಂತಕ್ಕಂಥದ್ದು ಒಂದು ಸಿಕ್ಕೇ ಸಿಗುತ್ತೆ ಅಂತಕ್ಕಂಥ ಒಂದು ಖಾತ್ರಿಯನ್ನು ಅವರು ಕೊಡ್ತಾರೆ. ಯಾರೆಲ್ಲ ಅರ್ಹರು ಅಂತ ನಾನು ನಿಮಗೆ ಯಾವಾಗಲೂ ಹೇಳ್ತಾ ಇದ್ನಲ್ಲ, ವಯಸ್ಸು ಬಂದು 18ರಿಂದ 40 ವರ್ಷದವರೆಗಿನ ಭಾರತೀಯ ನಾಗರಿಕರಾಗಿರಬೇಕು ಮತ್ತು ಉದ್ಯೋಗ ಅಂತ ಬಂದರೆ ಆದಾಯ ತೆರಿಗೆ ಪಾವತಿಸಿದವರು ಅಂತ, ಅಸಂಘಟಿತ ಕ್ಷೇತ್ರದ ಕೆಲಸಗಾರರು, ಅದು ರೈತರು ಆಗಿದ್ದಿರಬಹುದು, ಕಾರ್ಮಿಕರಿರ್ಬೋದು, ಅಸಂಘಟಿತ ವಲಯದ ಕಾರ್ಮಿಕರು ಅಂದರೆ ನಿಮಗೆ ಯಾವ ಪೆನ್ಷನ್ ಅಲೈನ್ ಏನಿದು ಟ್ಯಾಕ್ಸ್ ಕಟ್ಟುವಂಥ, ಪ್ರೊಫೆಷನಲ್ ಟ್ಯಾಕ್ಸ್ ಆಗಲಿ ಬೇರೆ ಇನ್ಯಾವ ಥರದ ಟ್ಯಾಕ್ಸ್ ಕಟ್ಟುವಂಥವ್ರು ಆಗಿರಬಾರ್ದು, ಅಸಂಘಟಿತ ವಲಯದವರು ಅಂತ ಆಗ್ತದೆ. ಹಾಗೆ ನಿಮಗೆ ಬ್ಯಾಂಕ್ ಖಾತೆಯನ್ನು ನೀವು ಹೊಂದಿರಬೇಕಾಗಿರ್ತದೆ ಅಲ್ಲಿ. ಹಾಗೆ ಮೊಬೈಲ್ ನಂಬರನ್ನು, ಅದು ಏನು ನಿಮ್ಮ ಬ್ಯಾಂಕ್ ಖಾತೆಯಲ್ಲಿ ಏನೆಲ್ಲ ಲಿಂಕ್ಸ್ ಇರ್ತದೆ ಅದು ಬ್ಯಾಂಕ್ ಖಾತೆಯನ್ನು ಹೊಂದಿರಬೇಕು, ಚಂದಾದಾರ ಆಗಿರಬೇಕು, savings ಖಾತೆಯನ್ನು ಹೊಂದಿರಬೇಕು ಅಂತಕ್ಕಂಥದ್ದು, ಉಳಿತಾಯ ಖಾತೆಯನ್ನು ಹೊಂದಿರಬೇಕು ಅಂತ ಹೇಳ್ತದೆ. ಇದರ ಬಗ್ಗೆ ಈ ಪಿಂಚಣಿ ಲೆಕ್ಕಾಚಾರ ಹೇಗೆ, ಹೂಡಿಕೆ ಹೇಗೆ, ಮತ್ತು ನಿಮಗೆ ಪೆನ್ಷನ್ ಮತ್ತೆ ವಾಪಸ್ಸು ರಿಟರ್ನ್ ಹೇಗೆ ಸಿಗ್ತದೆ ಅನ್ನೋ ಬಗ್ಗೆ ಮಾಹಿತಿ ಕೊಡೋದಾದರೆ ಒಂದು ಉದಾಹರಣೆಯನ್ನು ಹೇಳ್ತೀನಿ ನೋಡಿ. ನೀವು 18 ವರ್ಷದವರಾಗಿದ್ದರೆ ಪಿಂಚಣಿ ಆಯ್ಕೆಯನ್ನು ಮಾಡ್ಕೋಬೋದು. ಒಂದು 5,000 ರೂಪಾಯಿ ಮಾಸಿಕ ನಿಮಗೆ 60 ವರ್ಷ ಆದಮೇಲೆ ಬರಬೇಕು ಅಂತ ಅಂದ್ಕೊಂಡ್ರೆ ಮಾಸಿಕ ನೀವು 210 ರೂಪಾಯಿಗಳನ್ನ, ಅಂದರೆ ತಿಂಗಳಿಗೆ 210 ರೂಪಾಯಿಯನ್ನು ನೀವು ಕಟ್ಟಬೇಕಾಗ್ತದೆ. ಅಂದರೆ ನೋಡಿ, 18 ವರ್ಷ ಅಂದರೆ 60 ವರ್ಷದವರೆಗೆ ಕಟ್ಟಬೇಕು ಅಂತಂದರೆ 42 ವರ್ಷಗಳು ಕಟ್ಟಬೇಕಾಗ್ತದೆ. 210 ರೂಪಾಯಿ ತಿಂಗಳಿಗೆ ಅಂತಂದರೆ 1,06,000 ರೂಪಾಯಿ ನೀವು ಕಟ್ತೀರಿ. 1,06,000 ರೂಪಾಯಿ 60ನೇ ವಯಸ್ಸುವರೆಗೂ ಅಂದರೆ 40 ತಿಂಗಳ ತಿಂಗಳ ಬರೀ 210 ರೂಪಾಯಿಗಳನ್ನ ಕಟ್ತಾ ಹೋಗ್ತೀರ. 60 ವರ್ಷ ಆದಮೇಲೆ ನಿಮಗೆ ಮಾಸಿಕವಾಗಿ ತಿಂಗಳ ತಿಂಗಳ ನಿಮಗೆ ಎಷ್ಟು ಬರ್ತಾ ಹೋಗ್ತದೆ? 5,000 ರೂಪಾಯಿ ಪೆನ್ಷನ್ ಬರ್ತದೆ. ಅಂದರೆ ನಿಮ್ಮ ಜೀವಿತಾವಧಿವರೆಗೂ 5,000 ರೂಪಾಯಿ ಪೆನ್ಷನ್ ಬರ್ತದೆ. ಪ್ಲಸ್ ನೀವು ನಾಮಿನಿ ಯಾರಿಗೆ ಕೊಟ್ಟಿರ್ತಾರೆ ಅವರಿಗೆ ಈ ಒಂದು ಸ್ಕೀಮ್ನಲ್ಲಿ 210 ರೂಪಾಯಿ ಎಷ್ಟು 42 ವರ್ಷ ಕಟ್ಟಿದರೆ ನಿಮಗೆ ಮಾಸಿಕ 60 ವರ್ಷ ಆದಮೇಲೆ 5,000 ರೂಪಾಯಿ ಬರುತ್ತೆ. ಮತ್ತು ನಿಮ್ಮ ನಾಮಿನಿ ಯಾರು, ನಿಮ್ಮ ವೈಫು ಅಥವಾ ನಾಮಿನಿ ಯಾರು ಕೊಟ್ಟಿರ್ತೀರಿ ಅವರಿಗೆ 8.5 ಲಕ್ಷ ರೂಪಾಯಿಗಳು ಮರಳಿ ಬರ್ತವೆ. ಇದು ಒಂದು. ಇಲ್ಲ ನಿಮಗೆ ಉದಾಹರಣೆ ಎರಡರಲ್ಲಿ ನಿಮಗೆ ಹೇಳೋದಾದರೆ, ನೀವು 40ನೇ ವರ್ಷಕ್ಕೆ ಏನಾದರೂ ನೀವು ಸೇರ್ತೀರಿ ಅಂತ ಅಂದ್ಕೊಳ್ಳಿ, ಈ ಸ್ಕೀಮಲ್ಲಿ ಎಂಟ್ರಿ ಆಗ್ತೀರಿ ಅಂತ ಅಂದ್ಕೊಳ್ಳಿ. ಪೆನ್ಷನ್ ಬಂದು ನಿಮಗೆ 1,000 ರೂಪಾಯಿ ಮಾಸಿಕ ಬರ್ತದೆ. 1,000 ರೂಪಾಯಿ ಮಾಸಿಕ ಅಂದರೆ 60 ವರ್ಷ ಆದಮೇಲೆ, ಅಂದರೆ 40ರಿಂದ 20 ವರ್ಷ ಕಟ್ತೀರಿ. ಎಷ್ಟು ಕಟ್ಟಬೇಕಾಗುತ್ತೆ? ತಿಂಗಳಿಗೆ 291 ರೂಪಾಯಿ ಕಟ್ಟಬೇಕಾಗ್ತದೆ. ಈ ಒಂದು ಇದರಲ್ಲಿ 40ನೇ ವಯಸ್ಸಿನಲ್ಲಿ ನೀವೇನಾದರೂ ಕಟ್ಟಿದರೆ ಒಟ್ಟು ಹೂಡಿಕೆ ಬಂದು 20 ವರ್ಷಗಳಲ್ವ, 40ನೇ ವಯಸ್ಸಿಗೆ ಕಟ್ಟಿದ್ರೆ 60 ವರ್ಷ, 60ನೇ ವರ್ಷದ ತನಕ ಅಂದರೆ 20 ವರ್ಷಗಳು ನೀವು ಕಟ್ಟಬೇಕಾಗ್ತದೆ. 20 ವರ್ಷ ಅಂದರೆ ತಿಂಗಳಿಗೆ 291 ರೂಪಾಯಿ ಅಂದರೆ ನಿಮಗೆ 69,840 ರೂಪಾಯಿಗೆ ನೀವು ಕಟ್ತೀರಿ. 60 ವರ್ಷ ಆದಮೇಲೆ 1,000 ರೂಪಾಯಿ ಪೆನ್ಷನ್ ಬರ್ತದೆ ನಿಮಗೆ ಮಾಸಿಕ. ಅದಲ್ಲದೆ 1.7 ಲಕ್ಷ ನಿಮ್ಮ ನಾಮಿನಿಗೆ ವಾಪಸ್ಸು ಬರುತ್ತೆ ನೋಡಿ. ಅಂದರೆ ಒಳ್ಳೆಯ ಸ್ಕೀಮ್ ಇದು. ನೀವು ಅರ್ಜಿಯನ್ನೇನಾದರೂ ಸಲ್ಲಿಸಬೇಕು ಅಂತಂದರೆ ನಿಮ್ಮ ಬ್ಯಾಂಕ್ ಶಾಖೆಗೆ ಹೋಗಿ ಅಥವಾ ಅಂಚೆ ಕಚೇರಿಗೆ ಭೇಟಿ ಕೊಟ್ಟು ನೀವು ಅಲ್ಲಿ ಯಾವ ಬ್ಯಾಂಕ್, ನೀವು ಬ್ಯಾಂಕಾದರೂ ಆಗ್ಬೋದು ಅಥವಾ ಅಂಚೆ ಕಚೇರಿ ಸಹ ಆಗ್ಬೋದು. ಈ ಒಂದು ಸ್ಕೀಮಲ್ಲಿ ಫಾರ್ಮನ್ನು ಫಿಲ್ ಮಾಡಿ ಅಥವಾ ಆಧಾರ್ ಕಾರ್ಡ್, ನಿಮ್ಮ ಬ್ಯಾಂಕ್ ಖಾತೆ ವಿವರಗಳು ಏನೆಲ್ಲ ಇರ್ತವೆ ಅದನ್ನೆಲ್ಲ ಸಲ್ಲಿಸಿ, ಅಥವಾ ಏನದು ಮಾಸಿಕ ಅಥವಾ ತ್ರೈಮಾಸಿಕ, ಅರ್ಧವಾರ್ಷಿಕ ಈ ಥರದ ಆಟೋ ಡೆಬಿಟ್ ಸೆಟಪ್ ಬೇಕಾದ್ರೂ ಮಾಡ್ಬೋದು ನೀವು. ಅಲ್ಲೇ ನೇರವಾಗಿ ಕಟ್ಟಾಗೋ ಥರ ಅಮೌಂಟು ಮಾಡ್ಕೋಬೋದು. ಅಥವಾ ಆ ಸಮಯದಲ್ಲಿ ನೀವು ಪ್ರಥಮವಾಗಿ ಒಂದು ಕಂತನ್ನು ನೀವು ಪಾವತಿಸಬೇಕಾಗ್ತದೆ. 210 ರೂಪಾಯಿಯೋ ಅಥವಾ 291 ರೂಪಾಯಿ, ನೀವು ಯಾವ ಸ್ಕೀಮ್ 18 ವರ್ಷ ಆದರೆ 210 ರೂಪಾಯಿ, ಅಥವಾ ಅದರ ಮಧ್ಯ ಮಧ್ಯ ವಯಸ್ಸಿನಲ್ಲಿ ಆಗಿದ್ದರೆ ಅದಕ್ಕೆ ಸಂಬಂಧಿಸಿದ ಅಮೌಂಟ್ಗಳು ಡಿನಾಮಿನೇಷನ್ಸ್ ಇರ್ತದೆ, ಅದನ್ನು ನೀವು ಪೇ ಮಾಡಬೇಕಾಗ್ತದೆ. ಸೊ ಇದು ಒಂದು ಮಾಹಿತಿ. ಸೊ ಇನ್ನೊಂದು ನಿಮಗೆ ಏನಾದರೂ ಡೌಟ್ ಏನಾದರೂ ಇದ್ದರೆ, ಇನ್ ಕೇಸ್ ನೋಡಿ 60 ವರ್ಷಕ್ಕಿಂತ ಮುಂಚೆ ಏನಾದ್ರು ನೀವು ಹಣವನ್ನು ಪಡ್ಕೊಳ್ಬಹುದಾ ಅಂತ ನೋಡೋದಾದರೆ ಅದಕ್ಕೆ ಅವಕಾಶ ಇರೋದಿಲ್ಲ. ಆದರೆ ಸಾವು ಅಥವಾ ಗಂಭೀರ ರೋಗದ ಸಂದರ್ಭದಲ್ಲಿ ಮಾತ್ರ ಹಣವನ್ನು ಹಿಂತೆಗೆದುಕೊಳ್ಳಲಿಕ್ಕೆ ಅವಕಾಶಗಳು ಇದರಲ್ಲಿದೆ. ಹಾಗೆ ಇನ್ ಕೇಸ್ ಏನಾದ್ರು ನೀವು ಪಾವತಿ ಮಾಡುವಂಥದ್ದು ತಪ್ಪಿದರೆ ಅದಕ್ಕೆ 100 ರೂಪಾಯಿಗೆ 1 ರೂಪಾಯಿ ದಂಡ ಅನ್ನೋ ರೀತಿಯಲ್ಲಿ ನೀವು ಅದನ್ನು ಮತ್ತೆ ರಿನ್ಯೂವಲ್ ಮಾಡಿಸ್ಕೋಬೋದು. 6 ತಿಂಗಳು ಏನಾದರೂ ದಾಟಿ ನೀವು ಪೇ ಮಾಡಲಿಲ್ಲ ಅಂತಂದರೆ ಕಂತುಗಳನ್ನ, ಆವಾಗ ಖಾತೆ ಸ್ಥಗಿತ ಆಗೋ ಚಾನ್ಸಸ್ ಇರ್ತದೆ, ಸ್ಥಗಿತ ಆಗ್ತದೆ, ಸ್ಥಗಿತ ಆಗಿರ್ತದೆ 6 ತಿಂಗಳು ದಾಟಿದರೆ. 12 ತಿಂಗಳು ಏನಾದರೂ ತಪ್ಪಿದರೆ ಖಾತೆ ಸಂಪೂರ್ಣವಾಗಿ ಅದನ್ನು ರಿನ್ಯೂವಲ್ ಮಾಡಲಿಕ್ಕೂ ಬರಲ್ಲ, ಖಾತೆ ರದ್ದಾಗುತ್ತೆ. 2-3 ಖಾತೆ ತೆಗಿಬೋದಾ? ಇಲ್ಲ, ಎಲ್ರಿಗೂ ಯಾರೇ ಆದ್ರೂ ಒಂದು ಖಾತೆ ಮಾತ್ರ ತೆಗಿಲಿಕ್ಕೆ ಅವಕಾಶಗಳು ಇರ್ತದೆ. ಹಾಗೆ ಈ ಒಂದು ಯೋಜನೆ ಏನಂತಂದರೆ ನಿಮಗೆ ಇದಕ್ಕೆ ಟ್ಯಾಕ್ಸ್ ಏನಾದ್ರು ಕಟ್ಟಬೇಕಾಗತ್ತೆ ಮೊದಲು, ನಂತರ 7.5 ಲಕ್ಷ 8.5 ಲಕ್ಷ ಅಮೌಂಟ್ ಏನಾದ್ರು ಸಿಗುವಾಗ ನಾಮಿನಿಗೆ ಏನಾದ್ರು ಬರಬೇಕು ಅಂತಂದರೆ ಏನಾದರೂ ಟ್ಯಾಕ್ಸ್ ಕಟ್ಟಾಗತ್ತಾ? ಇಲ್ಲ, ಟ್ಯಾಕ್ಸ್ ಕಟ್ಟಲಿಕ್ಕಿಲ್ಲ. ಇದು ಸಂಪೂರ್ಣವಾಗಿ ಸೆಕ್ಷನ್ 80CCD(1) ಅಡಿಯಲ್ಲಿ 1.5 ಲಕ್ಷ ಮತ್ತು 50,000 ರೂಪಾಯಿ ವಿನಾಯಿತಿ 1B ಅಡಿಯಲ್ಲಿ ಈ ಟ್ಯಾಕ್ಸ್ ಡಿಡಕ್ಷನ್ನಲ್ಲಿ ಒಂದು ಏನಾದರೂ ನಿಮಗೆ ವಿನಾಯಿತಿ ಸಹ ಈ ಯೋಜನೆ ಅಡಿಯಲ್ಲಿ ಇರ್ತದೆ. ಇದಕ್ಕೆ ಸಂಬಂಧಿಸಿದಂತೆ PFRDA ನೆನಪಿಟ್ಕೊಳ್ಳಿ, PFRDA ಈ ಅಧಿಕೃತವಾದ ವೆಬ್ಸೈಟ್ಗೆ ಭೇಟಿ ಕೊಟ್ಟು ನೀವು ಅದರ ಮಾಹಿತಿಗಳನ್ನು ತಿಳಿದುಕೊಳ್ಳಬಹುದು. ಸೊ ಈ ಒಂದು ಯೋಜನೆ ಒಂದು ಸ್ಲೋಗನನ್ನು ಕೊಟ್ಟಿದ್ದಾರೆ, ಸಣ್ಣ ಹೂಡಿಕೆ ದೊಡ್ಡ ಭವಿಷ್ಯ, ಅಟಲ್ ಪಿಂಚಣಿ ಯೋಜನೆಯೊಂದಿಗೆ ನಿಮ್ಮ ವೃದ್ಧಾಪ್ಯವನ್ನು ಸುರಕ್ಷಿತಗೊಳಿಸಿ ಅಂತಕ್ಕಂಥದ್ದು. ನೋಡಿ, ಈ ಯೋಜನೆ ಬಗ್ಗೆ ನನಗೂ ಸಹ ತಿಳಿದಿರಲಿಲ್ಲ. ಇದನ್ನು ನೋಡುವಾಗ ಭಾಳ ಖುಷಿಯಾಯಿತು. ಇದನ್ನು ಮಾಡಿಸಬಹುದಾದಂತಹ ಒಂದು ಯೋಜನೆ, ಖಂಡಿತ ನೀವು ಮಾಡಿಸ್ಕೊಳ್ಳಿ. ಇದು ಇಂದಿನ ಮಾಹಿತಿ ಬಂಧುಗಳೇ, ಧನ್ಯವಾದಗಳು.